ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಫ್ಯಾಶನ್ ಡಿಸೈನರ್ ನಿಧಿ ಗೌಡ ಮದುವೆಯಲ್ಲಿ ಕನ್ನಡದ ಟಿವಿ ತಾರೆಯರು ಭಾಗಿಯಾಗಿದ್ದಾರೆ. ಈಗ ಮದುವೆ ಸುಗ್ಗಿ ಎನ್ನಬಹುದು. ಬಿಸಿಲಿನ ಝಳದ ಮಧ್ಯೆ ಮುಹೂರ್ತ ನೋಡಿಕೊಂಡು ಕುಟುಂಬಸ್ಥರು, ಆತ್ಮೀಯರ ಮುಂದೆ ಅನೇಕರು ಮದುವೆ ಆಗುತ್ತಿದ್ದಾರೆ. ಸ್ಯಾಂಡಲ್ವುಡ್ಗಳಲ್ಲೂ ಕೂಡ ಮದುವೆ ಸಂಭ್ರಮ ಜೋರಾಗಿದೆ. ನಟ ನಟಿಯರು ತಮ್ಮ ಆಪ್ತರ ಮದುವೆಗಳಿಗೆ ಹಾಜರಿ ಆಗುತ್ತಿದ್ದಾರೆ. Bigg Boss Kannada season 10ರ ವಿಜೇತ ಕಾರ್ತಿಕ್ ಮಹೇಶ್, ಬಿಗ್ ಬಾಸ್ ಸ್ಪರ್ಧಿ ಸಂಗೀತಾ ಶೃಂಗೇರಿ, ನಟ ದಿಲೀಪ್ ಶೆಟ್ಟಿ, ನಟಿ ಭವ್ಯ ಗೌಡ ಮುಂತಾದವರು nidhi gowda ಶ್ರೇಯಸ್ ಮದುವೆಯಲ್ಲಿ ಭಾಗಿಯಾಗಿದ್ದಾರೆ. nidhi gowda ಅವರು ಫ್ಯಾಶನ್ ಡಿಸೈನರ್ ಆಗಿದ್ದು, ಕನ್ನಡ ಚಿತ್ರರಂಗದ ಅನೇಕ ನಟ ನಟಿಯರ ಡ್ರೆಸ್ ಡಿಸೈನರ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಸ್ಪರ್ಧಿಗಳಿಗೂ ಕೂಡ nidhi gowda ಡ್ರೆಸ್ ಡಿಸೈನ್ ಮಾಡುತ್ತಿದ್ದರು. ನಿಧಿ ಹಾಗೂ ಈ ತಾರೆಯರ ಜೊತೆ ಉತ್ತಮ ಬಾಂಧವ್ಯವಿದೆ. ಹೀಗಾಗಿ ಇವರೆಲ್ಲರೂ ನಿಧಿ ಮದುವೆಗೆ ಆಗಮಿಸಿ ಶುಭ ಹಾರೈಸಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಇನ್ನುಳಿದ ತಾರೆಯರ ಜೊತೆ ಒಂದಿಷ್ಟು ಖುಷಿಯಿಂದ ಮಾತನಾಡಿದ್ದಾರೆ. ನಟ ದಿಲೀಪ್ ಶೆಟ್ಟಿ, ಬಿಗ್ ಬಾಸ್ ಕಾರ್ತಿಕ್, ನಮ್ರತಾ ಗೌಡ, ಭವ್ಯ ಗೌಡ, ಸಂಗೀತ ಅವರು ಸೋಷಿಯಲ್ ಮೀಡಿಯಾದಲ್ಲಿ ನಿಧಿ ಅವರ ಮದುವೆ ಫೋಟೋಗಳನ್ನು ಹಂಚಿಕೊಂಡು ಶುಭ ಹಾರೈಸಿದ್ದಾರೆ.